ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯ ಈ ಒಂದು ಮಾರ್ಚ್ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಮಾರ್ಚ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಅನುಕೂಲ ಇದೆಯಾ, ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ತಿಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ವೃಷಭ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಮಾರ್ಚ್ ತಿಂಗಳಿನಲ್ಲಿ ಈ ಒಂದು ಮಾರ್ಚ್ ತಿಂಗಳಿನಲ್ಲಿ ವೃಷಭ ರಾಶಿಯವರಿಗೆ ನೋಡಿದಾಗ ತಮ್ಮ ಒಂದು ವೃತ್ತಿ ಜೀವನದಲ್ಲಿ ವಿವಿಧ ರೀತಿಯಾದಂತಹ ಏರಿಳಿತಗಳನ್ನ ತರುವುದರಿಂದ ಈ ಒಂದು ರಾಶಿ ಚಕ್ರದಲ್ಲಿರುವಂತಹ ಸ್ಥಳೀಯರಿಗೆ ಜಾಗೃತರಾಗಿರ್ಬೇಕಾದಂತಹ ಸೂಚನೆಗಳನ್ನ ನೀಡ್ತಾ ಇದ್ದಾವೆ. ತಿಂಗಳ ಆರಂಭದಲ್ಲಿ 10ನೇ ಮನೆಯಲ್ಲಿ ಸೂರ್ಯ, ಶನಿ ಮತ್ತು ಬುಧರ ಒಂದು ಸ್ಥಾನ ಅನ್ನುವಂಥದ್ದು ಕೆಲಸದ ಸ್ಥಳದಲ್ಲಿ ವಿವಿಧ ರೀತಿಯ ಸವಾಲುಗಳಿಗೆ ಇದು ಕಾರಣವಾಗ್ತದೆ. ವೃಷಭ ರಾಶಿಯವರು ಈ ತಿಂಗಳಿನಲ್ಲಿ ಈ ಒಂದು ಗ್ರಹಗಳ ಒಂದು ಅನಾನುಕೂಲ ಸ್ಥಾನದಿಂದ ಈ ರೀತಿಯಾಗಿ ಆಗ್ತಾ ಇರುವಂತದ್ದಾಗ್ತದೆ. ಹಾಗಾಗಿ ನಿಮಗೆ ವೃತ್ತಿ ಜೀವನದಲ್ಲಿ ವಿವಿಧ ಸವಾಲುಗಳನ್ನ ಎದುರಿಸುವ ರೀತಿಯಾಗಿ ನಿಮ್ಮನ್ನ ಈ ರೀತಿಯಾಗಿ ಆಗುವಂಥದ್ದಾಗ್ತದೆ. ಹಾಗಾಗಿ ಅನೇಕ ಬಾರಿ ಇದರಿಂದಾಗಿ ಆ ವ್ಯಕ್ತಿಯ ಒಂದು ಸ್ವಾಭಿಮಾನಕ್ಕೂ ಕೂಡ ಹಾನಿಯಾಗುವಂಥದ್ದಾಗ್ತದೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗುತ್ತೆ ವೃತ್ತಿ ಮಾಡುವಂತಹವರು ಕೆಲಸದಲ್ಲಿ ಇರುವಂತಹ ಜಾಗಗಳಲ್ಲಿ. ತಿಂಗಳ ಆರಂಭವು ವ್ಯಾಪಾರಸ್ಥರಿಗೆ ಅನುಕೂಲಕರವಾಗಿದೆ. ವ್ಯಾಪಾರದ ಒಂದು ಸಂಪರ್ಕಗಳಿಗೆ ಸಂಬಂಧಿಸಿದಂತೆ ಪ್ರಯಾಣ ಬೆಳೆಸುವಂತಹದ್ದಾಗ್ತದೆ. ಈ ಒಂದು ಜಾತಕಸ್ಥರಿಗೆ ಪ್ರಯೋಜನಕಾರಿಯಾಗಿರುವಂತಹದ್ದು ಪ್ರಯಾಣ ಬೆಳೆಸೋದ್ರಿಂದಲೂ ಕೂಡ ವ್ಯಾಪಾರ ಸಂಪರ್ಕಗಳು ವೃದ್ಧಿಯಾಗುವಂಥದ್ದಾಗ್ತದೆ. ಇನ್ನು ತಿಂಗಳ ಆರಂಭವು ವಿದ್ಯಾರ್ಥಿಗಳಿಗೆ ದುರ್ಬಲವಾಗಿರ್ತದೆ. ವಿದ್ಯಾರ್ಥಿಗಳಿಗೆ ನೋಡಿದಾಗ ಈ ತಿಂಗಳ ಆರಂಭದಲ್ಲಿ ರಾಹು ಮತ್ತು ಕೇತು 12ನೇ ಮನೆ ಮತ್ತು 5ನೇ ಮನೆಯಲ್ಲಿ, 11ನೇ ಮತ್ತು 5ನೇ ಮನೆಯಲ್ಲಿರೋದ್ರಿಂದಾಗಿ ಹತೋಟಿಯಲ್ಲಿದ್ದು ಮಾರ್ಚ್ 15ರ ನಂತರ ಮಂಗಳನ ಒಂದು ಪ್ರಭಾವವು 5ನೇ ಮನೆಯ ಮೇಲೆ ಇರೋದ್ರಿಂದಾಗಿ ಇದು ಶಿಕ್ಷಣದಲ್ಲಿ ವಿವಿಧ ರೀತಿಯ ಅಡೆತಡೆಗಳನ್ನು ಉಂಟು ಮಾಡುವಂಥದ್ದಾಗ್ತದೆ. ಹಾಗಾಗಿ ಶಿಕ್ಷಣದಲ್ಲೂ ಕೂಡ ವಿದ್ಯಾರ್ಥಿಗಳು ಸಾಕಷ್ಟು ಜಾಗೃತೆಯನ್ನು ವಹಿಸಬೇಕಾಗ್ತದೆ. ವಿವಿಧ ರೀತಿಯಾದಂತಹ ಸವಾಲುಗಳು, ಅಡೆತಡೆಗಳು ಉಂಟಾಗುವಂಥದ್ದಾಗ್ತದೆ. ಇನ್ನು ಈ ತಿಂಗಳು ಕುಟುಂಬ ಜೀವನ ಹೇಗಿದೆ ಅಂತ ನೋಡಿದಾಗ ವಿವಿಧ ರೀತಿಯಲ್ಲಿ ಉದ್ವೇಗತನ ಅನ್ನುವಂಥದ್ದು ತುಂಬಿರ್ತದೆ. ಎರಡನೆಯ ಮನೆಯ ಅಧಿಪತಿ ಬುಧ, ಬುಧಗ್ರಹವು ಜಾತಕದಲ್ಲಿ 10ನೇ ಮನೆಯಲ್ಲಿ ಕೊಡ್ತಿರೋದ್ರಿಂದಾಗಿ ತಿಂಗಳ ಆರಂಭವು ಒಂದು ಮಟ್ಟಿಗೆ ಅನುಕೂಲಕರವಾಗಿರ್ತದೆ. ಒಂದು ಮಟ್ಟಿಗೆ ಬಹಳಷ್ಟು ಕುಟುಂಬದ ಜೀವನದಲ್ಲಿ ಅನುಕೂಲಕರವಾಗಿರ್ತದೆ. ಪೂರ್ವಿಕರ ವ್ಯವಹಾರದಲ್ಲಿ ತೊಡಗಿರುವಂತಹ ವ್ಯಕ್ತಿಗಳು ಲಾಭದಲ್ಲಿರುವಂಥದ್ದಾಗ್ತದೆ. ನಿಮ್ಮ ಪೂರ್ವಜರು, ನಿಮ್ಮ ಹಿರಿಯರು ಯಾರಾದರೂ ಏನ್ ಬಿಸ್ನೆಸ್ ಏನಾದರೂ ಮಾಡ್ತದೆ, ಆ ವ್ಯವಹಾರದಲ್ಲಿ ನೀವೇನಾದರೂ ತೊಡಗಿದ್ರೆ ಆ ವ್ಯವಹಾರದಲ್ಲಿ ಲಾಭವನ್ನ ನೋಡ್ತಾ ಹೋಗ್ತೀರಿ. ಇನ್ನು ನಿಮ್ಮ ಪ್ರೇಮ ಜೀವನ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ ಇಡೀ ತಿಂಗಳು 5ನೇ ಮನೆಯಲ್ಲಿ ಕೇತು ಇರ್ತಾನೆ. ಇದು ಪ್ರೇಮ ಸಂಬಂಧದಲ್ಲಿ ಕೆಲವು ರೀತಿಯ ತಪ್ಪು ಗ್ರಹಿಕೆಗಳನ್ನ ಉಂಟು ಮಾಡಬಹುದಾದಂತದ್ದಾಗ್ತದೆ. ತಪ್ಪು ಗ್ರಹಿಕೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅನ್ನುವಂಥದ್ದಾಗ್ತದೆ. ಪ್ರೇಮ ಸಂಬಂಧದಲ್ಲಿ ತಪ್ಪು ತಿಳುವಳಿಕೆಯ ಕೊರತೆ ಇರುತ್ತದೆ ಮತ್ತು ಪರಸ್ಪರ ತಿಳುವಳಿಕೆಯ ಕೊರತೆಯು ಕೂಡ ಇರುತ್ತದೆ. ವಿಭಿನ್ನವಾಗಿ ಉದ್ವೇಗತನಕ್ಕೆ ಇದು ಕಾರಣವಾಗುವಂಥದ್ದು. ಈ ರೀತಿಯಾಗಿ ಇದೇ ನಿಮಗೆ ಸಿಟ್ಟು, ಕೋಪ, ಉದ್ವೇಗತನವನ್ನ ಉಂಟು ಮಾಡಲಿಕ್ಕೆ ಕಾರಣವಾಗುವಂಥದ್ದು. ಹಾಗಾಗಿ ಈ ರೀತಿಯಾಗಿ ಆಗೋದ್ರಿಂದಾಗಿ ಸಮಸ್ಯೆಯಿಂದ ಹೊರಬರಲು, ಈ ಒಂದು ಸಮಸ್ಯೆಗಳಿಂದ ಹೊರಬರಲು ತಮ್ಮ ಕೆಲಸದ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕು ಮತ್ತು ಸ್ವಲ್ಪ ಸಮಯದವರೆಗೂ ವಾದಗಳಿಂದ ದೂರ ಇರಬೇಕು. ನೀವು ಆ ಒಂದು ವಿಚಾರಗಳನ್ನ ಸ್ವಲ್ಪ ದಿನಗಳವರೆಗೂ ಕೂಡ ಜಾಸ್ತಿ ಯೋಚನೆ ಮಾಡ್ದಲೆ ನಿಮ್ಮ ಒಂದು ಪ್ರೇಮ ಜೀವನದ ಬಗ್ಗೆ, ನೀವು ಕೆಲಸದ ಬಗ್ಗೆ ಹೆಚ್ಚು ಗಮನವನ್ನ ಹರಿಸಿ. ಹಾಗೇನೆ ವಾದಗಳು, ವಿವಾದಗಳು, ಈ ಒಂದು ಆರ್ಗ್ಯುಮೆಂಟ್ಸ್ ಆಗುವಾಗ ಸ್ವಲ್ಪ ಅದರಿಂದ ದೂರ ಇರುವಂಥದ್ದು ಒಳ್ಳೇದಾಗಿರುತ್ತೆ. ಏನೋ ಈ ರೀತಿಯಾಗಿ ಹೇಳುವಂಥದ್ದು ಆಗಿರೋದ್ರಿಂದಾಗಿ ಇನ್ನು ಇಡೀ ತಿಂಗಳು ನಿಮಗೆ ಆದಾಯದ ಪ್ರಮಾಣ ಅನ್ನೋದನ್ನು ನೋಡಿದಾಗ ದೇವಗುರು ಇಡೀ ತಿಂಗಳು ಏನು 12ನೇ ಮನೆಯಲ್ಲಿ ಉಳಿದಿರೋದ್ರಿಂದಾಗಿ ಮತ್ತು ಅದರಿಂದ ಹೆಚ್ಚಿನ ಪ್ರಮಾಣದ ಖರ್ಚುಗಳು ಕೂಡ ನಿಮಗೆ ಆಗ್ತದೆ. ಮಾರ್ಚ್ 15ರಂದು ಮಂಗಳನು 10ನೇ ಮನೆಯಲ್ಲಿ ಪ್ರವೇಶಿಸ್ತಾನೆ. ಇದರಿಂದಾಗಿ ಮಾರ್ಚ್ 14ರಂದು ಸೂರ್ಯನು 10ನೇ ಮನೆಗೆ ಪ್ರವೇಶಿಸ್ತಾನೆ. ಮಾರ್ಚ್ 7ರಂದು ಬುಧನು 11ನೇ ಮನೆಗೆ ಪ್ರವೇಶಿಸ್ತಾನೆ. ಇದು ಆದಾಯದ ಮಟ್ಟದಲ್ಲಿ ಉತ್ತಮ ಹೆಚ್ಚಳವನ್ನ ಕಾಣಲಿಕ್ಕೆ ಆರಂಭವಾಗ್ತಾ ಹೋಗ್ತದೆ. ಇಡೀ ತಿಂಗಳು 12ನೇ ಮನೆಯ ಮೇಲೆ ಶನಿಯ ದೃಷ್ಟಿ ಏನು ಹರಿಸಿರೋದ್ರಿಂದಾಗಿ ದೇವಗುರುವು 12ನೇ ಮನೆಯಲ್ಲಿಯೇ ಮತ್ತು ಕೇತು 5ನೇ ಮನೆಯಲ್ಲಿ ಇರೋದ್ರಿಂದಾಗಿ ಈ ಒಂದು ಜಾತಕಸ್ಥರಿಗೆ ತಮ್ಮ ಒಂದು ಆರೋಗ್ಯದ ಬಗ್ಗೆ ಅಜಾಗೃತರಾಗಿರುವಂಥದ್ದಾಗ್ತದೆ. ಹಾಗಾಗಿ ಜೀವನದಲ್ಲಿ ನೀವು ತೊಂದರೆಗಳಾಗುವಂಥ ಸಾಧ್ಯತೆಗಳು ಬರೋದ್ರಿಂದಾಗಿ ಸ್ವಲ್ಪ ನೀವು ಜಾಗೃತರಾಗಿರುವಂಥದ್ದು ಬಹಳ ಉತ್ತಮ ಅಂತ ಹೇಳಿ ಈ ಮೂಲಕವಾಗಿ ಸಲಹೆಯನ್ನು ನೀಡಲಾಗ್ತದೆ. ಇನ್ನು ಪರಿಹಾರ ಏನು ಈ ಒಂದು ಸಕಾಲವಾದಂತಹ ಲಾಭವನ್ನು ಪಡೆಯಲು ಗುರುವಾರ ದಿನದಂದು ಬೇಳೆಕಾಳುಗಳನ್ನ ದಾನವಾಗಿ ನೀಡೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಗಳನ್ನ ನೋಡ್ತಾ ಹೋಗ್ತೀರಿ. ಈ ವಿಧವಾಗಿತ್ತು ಈ ಒಂದು ವೃಷಭ ರಾಶಿಯವರ ಒಂದು ಮಾರ್ಚ್ ತಿಂಗಳ ಮಾಸ ಭವಿಷ್ಯ ಅನ್ನೋದು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳೋದ್ರಲ್ಲಿ ಎಲ್ರಿಗೂ ಒಳ್ಳೆದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.